ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ನಾವು ಶಿವಮೊಗ್ಗಕ್ಕೆ ಬಂದಿದ್ವಿ. ಶಿವಮೊಗ್ಗಕ್ಕೆ ಬಂದ್ಮೇಲೆ ಒಂದು ಮ್ಯಾಂಡೇಟ್ರಿ ಮಲ್ನಾಡ್ ಡ್ರೈವ್ ಇದ್ದೇ ಇರುತ್ತೆ. ಸೊ ಇವತ್ತು ನಾವು ಯಾವ ಪ್ಲೇಸ್ ಹೊರಟಿದ್ದೀವಿ? ಕವಲೇದುರ್ಗಗೆ ಹೊರಟಿದ್ದೀವಿ. ಕವಲೇದುರ್ಗಗೆ ಹೋಗ್ತಾ ಬರ್ತಾ ಟೈಮ್ ಆಯ್ತು ಅಂದ್ರೆ ಕುವೆಂಪು ಮನೆಗೆ ಹೋಗಿ, ಕವಿಶೈಲ, ಎಸ್ ಸಾರಿ, ಕವಿಶೈಲಾಗ ಹೋಗಿ ಹಾಗೆ ಚನ್ನಗಿರಿಗೆ ಹೋಗೋ ಪ್ಲಾನ್ ಇದೆ. ಸೊ ಬನ್ನಿ ಹೋಗೋಣ, ಜೊತೆಗೆ ನಿಮ್ನು ಕರ್ಕೊಂಡು ಹೋಗ್ತೀನಿ. ವೆದರ್ ಅಂತೂ ಸಕ್ಕದಾಗಿದೆ. ಇವಾಗ ಮಳೆ ಬೇರೆ ಶುರುವಾಯ್ತು, ತುಂಬಾ ಚೆನ್ನಾಗಿದೆ ಈ ಮಲ್ನಾಡ್ ವೆದರು, ನೋಡೋಕೆ ಸಖತ್ತು ಖುಷಿ ಆಗುತ್ತೆ. ಈ ಮಲ್ನಾಡಲ್ಲಿ ಮಕ್ಕಳು ಬ್ಯಾಗ್ ಹಾಕೊಂಡು ಸ್ಕೂಲ್ಗೆ ಹೋಗೋದು, ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಬಸ್ ಕಾಯೋದು, ಅದೆಲ್ಲ ನೋಡೋಕೆ ನನ್ಗೊಂಥರ ಖುಷಿ. ಈ ಮನೆಗಳಿಂದ ಹೊಗೆ ಬರ್ತಾ ಇರುತ್ತಲ್ವಾ, ಬಿಸಿ ನೀರಿದು ಹೊಗೆ, ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ನಾನಂತೂ ಈ ಡ್ರೈವ್ ತುಂಬಾನೇ ಎಂಜಾಯ್ ಮಾಡ್ತೀನಿ. ಜನರಲ್ ಆಗಿ ನಂಗೆ ಈ ಥರ ತುಂಬಾನೇ ಇಷ್ಟ. ಸೊ ಮದುವೆ ಆದಮೇಲೆ ಅದೊಂದು ಆ್ಯಡ್ ಆನ್ ಅಡ್ವಾಂಟೇಜ್ ಆಗಿದೆ. ಶಿವಮೊಗ್ಗದಿಂದ ನಮಗೆ ಈ ತೀರ್ಥಹಳ್ಳಿ, ಸಕ್ಕರೆ ಬಯಲು ಎಲ್ಲ ಹತ್ರ ಇರೋದ್ರಿಂದ ಹೋಗೋಕ್ಕೂ ನಂಗೆ ತುಂಬ ಈಸಿ. ಸೊ ನನ್ನ ಜೊತೆ ಇವತ್ತು ಇದ್ದಾರೆ ಯಾರು ಅಂದರೆ ನಮ್ಮ ಮನೆಯವರು. ನಮ್ಮ ಮನೆಯವರು ಯಾಕೋ ಪೊಲೀಸ್ ಗೆಟಪ್ ಹಾಕೋ ಇಂಟ್ರೆಸ್ಟ್ ಅಲ್ಲಿ ಇರೋರ್ ತರ ಫುಲ್ ಟ್ರಿಮ್ ಮಾಡಿ ಫುಲ್ ಟ್ರಿಮ್ ಮಾಡಿಸ್ಬಿಟ್ಟಿದ್ದಾರೆ. ಆಮೇಲೆ ಹೇರ್ ಕಟ್ಟು ಅಷ್ಟೇ, ಪೊಲೀಸ್ ಹೇರ್ ಕಟ್ ಆಗ್ಬಿಟ್ಟಿದೆ ನೋಡಿ. ಮೀಸೆ ಬೇರೆ ತುರ್ಕೋತಾ ಇದ್ದಾರೆ, ಹೇರ್ ಸ್ಟೈಲ್ ಬೇರೆ ಸರಿ ಮಾಡ್ಕೊಂಡಿದ್ದಾರೆ. ಸೊ ಪೊಲೀಸ್ ತರ ಹೇರ್ ಕಟ್ಟು, ಶೇವು ಎಲ್ಲ ಮಾಡ್ಕೊಂಡು ನಾನು ಅವ್ರು ಹೇರ್ ಕಟ್ ಮಾಡಿಸ್ದಾಗ್ಲಿಂದ ಅದೇ ರೇಗಿಸ್ತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಸಲ್ಯೂಟ್ ಹೊಡಿತಿದ್ದೀನಿ. ನೋಡಕ್ಕೂ ಹಾಗೆ ಈ Hubli side police officer smart ಆಗಿ ರೆಡಿ ಆಗಿರ್ತಾರಲ್ಲ ನೋಡಿ, ಹಂಗೆ ಕಾಣಿಸ್ತಿದ್ದಾರೆ. ಸೊ ಬನ್ನಿ ಹೋಗೋಣ, ನಾನು ಕಾವಲೆದುರ್ಗಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ರೋಡ್ ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಅಂಡ್ ಸಕ್ಕರೆ ಬಯಲಲ್ಲಿ ನಮಗೆ ಆನೆಗಳನ್ನ ನೋಡುವಂತಹ ಅವಕಾಶ ಕೂಡ ಸಿಕ್ತು. ಅದು ಇಲ್ಲ ಹಾಕ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಕೊಂಡೋಗಿಲ್ಲ ಮನೆ.
ಓ, ಇದು ಮಮತಾ ಅವ್ರ ಮನೆ ಏನು ಅನ್ಸುತ್ ಕಣ. ನೈಸ್. ಹಾಯ್ ಆನೆ, ಹಾಯ್ ಮಾಡ್ತಾರೆ ನೋಡು ಬಾಲ್ದಲ್ಲೇ. ಚಲೋ, let's go.
Baby elephant.
Breakfast ತಿಂದು, ಬಿಸಿ ಬಿಸಿ ತಿಂಡಿ ತಿಂದು ಸಖತ್ತಾಗಿ ಇವಾಗ ಮಯೂರ ಹೋಟೆಲ್ ಬಂದಿದ್ವಿ. ಮಯೂರ ಹೋಟೆಲ್ ಮುಂದೆಗಡೆ ಹತ್ರದಲ್ಲಿ ಯಾವ್ಯಾವ ಲೊಕೇಶನ್ಸ್ ಹೋಗ್ಬೋದು ಅಂತ ಹಾಕಿದ್ದಾರೆ ನೋಡಿ. ನಾವೆಲ್ಲಿದ್ದೀವಿ ಇದ್ರಲ್ಲಿ? ಇದಾ? ಹಾ, ಸೊ ನಾವ್ ಇವಾಗ ಹೋಗ್ತಾ ಇರೋದು ಕವಲೇದುರ್ಗ. ಇದಾದ್ಮೇಲೆ ನಾವು ಹೋಗೋದು ಎಲ್ಲೇ ಅದು? Where is Kuppalli? ಇದೆಯಾ? ಆ ಇಲ್ಲಿ. ಓ, ಫಸ್ಟ್ ನಾವು ಹಿಂಗೆ ಹೋಗಿ ಇಲ್ಲಿಂದ ಬಂದು ಹಿಲ್ಗೆ ಹೋಗಿ ಕುಪ್ಪಳ್ಳಿ ಮನೆಗೆ ಹೋಗೋಣ.
ಸೊ ನಾವಿಲ್ಲಿ ಕವಲೇದುರ್ಗ ಹೋಗೋ ರೂಟಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ಪಾಟು. ಎಲ್ಲರೂ ನಿಂತ್ಕೊಂಡು ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡ್ಕೋತಿದ್ದಾರೆ. ಸೊ ನಾನು ಹೇಳಿದ್ನಲ್ಲ, ಆ ಸ್ಪಾಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. I don't know ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ, ಜಸ್ಟಿಫೈ ಮಾಡ್ತಿದ್ಯಾ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡೋಕ್ಕೆ it's very very beautiful. ಅಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಮೋಡ ಹಿಂಗೆ ಕ್ರಾಸ್ ಆಗೋದೆಲ್ಲ ಕಾಣಿಸ್ತಿದೆ. ನಿಜ ನಮಗೆ ಕಣ್ಣಿಗೆ ಹಬ್ಬ ಕಾಣಿಸ್ತಿದೆ. ಸೊ ನಾವು ಕವಲೇದುರ್ಗ ಜಸ್ಟ್ ಇವಾಗ ಎಂಟರ್ ಆದ್ವಿ. ನೀವು ನೋಡ್ಬೋದು, ನಾವು ರೈನ್ ಕೋಟ್ ಹಾಕೊಂಡಿದೀವಿ, ಯಾಕಂದ್ರೆ ಮಳೆ ಬರ್ತಾನೆ ಇದೆ. ಇವಾಗ ಎಂಟರ್ ಆಗುವಾಗ ನಾವು 50 ರುಪೀಸ್ ಫೋರ್ ವೀಲರ್ಗೆ ಪಾರ್ಕಿಂಗ್ ಕೊಟ್ಟಿದ್ದೀವಿ. ಕೊಟ್ಬಿಟ್ಟು ಆ್ಯಂಡ್ ಎಲ್ಲರೂ ದಯವಿಟ್ಟು ಕ್ಯಾಶ್ ತೊಗೊಂಬರೋದು ಸೇಫ್ ಅನ್ಸುತ್ತೆ. ಇಲ್ಲಿ ನೆಟ್ವರ್ಕ್ ಇಲ್ಲ, ಸೊ ನಾವು ಪೇ ಮಾಡಿದ್ರು ತುಂಬ ಟೈಮ್ ತಗೊಳುತ್ತೆ ಅವ್ರಿಗೆ ದುಡ್ಡು ಟ್ರಾನ್ಸ್ಫರ್ ಆಗೋದಕ್ಕೆ. ಸೊ ಬೆಟರ್ ಕ್ಯಾಶ್ ತೊಗೊಂಬಂದ್ಬಿಡಿ. ಅಲ್ಲಿಂದ ನೀರು ಹರ್ಕೊಂಬಂದು ಈ ಬಂಡೆ ಮೇಲೆ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಇನ್ನೊಂದು, ಎಲ್ಲರೂ ಶೂಸ್ ಹಾಕೊಂಬನ್ನಿ. ನಾನು ಸ್ಲಿಪ್ಪರ್ ಹಾಕೊಂಡ್ ಬಂದ್ಬಿಟ್ಟಿದ್ದೆ ಬೆಂಗಳೂರಿಂದಾನೇ. So I had no options, ಚಪ್ಪಲಿ ಹಾಕೊಂಡೇ ಬಂದಿದ್ದೀನಿ. ಶೂ ಹಾಕೊಂಬಂದ್ರೆ ಸೇಫ್ ಇರುತ್ತೆ. ಹತ್ಬೇಕು, 2 ಅವರ್ಸ್ ಬೇಕಂತೆ ಹೋಗಿ ಬರೋದಿಕ್ಕೆ. ನೋಡೋಣ ನಾವ್ ಎಷ್ಟೊತ್ತು ತಗೋತೀವಿ ಗೊತ್ತಿಲ್ಲ. ವಾವ್, ಹಾ, ಎಷ್ಟ್ ಚೆನ್ನಾಗಿದೆ ಅಂದ್ರೆ. ಮಧ್ಯೆ ನಾಯಿ ಮರಿ ನೋಡಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಹನಿ ಬೀಳ್ತಾ ಇರೋದು ಹನಿ ಕೂಡ ಕಾಣಿಸ್ತಾ ನಮ್ಗೆ ಅಲ್ವೇನೋ? ನೋಡಿ, ಆ ಗದ್ದೆ ಪಾಸ್ ಮಾಡ್ಕೊಂಡು ನಾವ್ ಹಿಂಗ್ ಹೋಗ್ತಾ ಇದೀವಿ. ಇನ್ನು ಎಷ್ಟು ದೂರ ಇದೆಯೋ ಗೊತ್ತಿಲ್ಲ. ಹಿಂಗೆ ಮಳೇಲಿ ಹೋಗ್ತಾ ಇರತ್ತೆ ನಮ್ ಯಜಮಾನ್ರ ಜೊತೆ. ನಾವು ಟ್ರೆಕ್ ಮಾಡ್ಕೊಂಡ್ ಬರುವಾಗ ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿರೋ falls, small fall, tiny fall, mini falls ಅನ್ಬೋದು. ಎಷ್ಟ್ ಚೆನ್ನಾಗಿದೆ. ಅಂಡ್ ಇಲ್ಲಿಂದ ಆ ಕಡೆನೂ ವ್ಯೂ ತೋರಿಸ್ತದ, ಆ ಕಡೆ ಅಲ್ಲೂ ಎಷ್ಟು ಚೆನ್ನಾಗಿದೆ. ಒಟ್ಟಿಗೆ ಎಂಟರ್ ಆಗ್ತಾ ಇದೀವಿ ನಾವು. ಆರಾಮಾಗಿ ನಿಧಾನಕ್ಕೆ ಬರ್ತಿದೀವಿ, ನಮ್ಗೇನು ಅರ್ಜೆಂಟ್ ಇಲ್ಲ. ಇದಾದ್ಮೇಲೆ ಇನ್ನೊಂದ್ ಜಾಗಕ್ಕೆ ಹೋಗ್ಬೇಕು ಅನ್ನೋ ಹರಿಬರಿ ಇಲ್ಲದೆ ಆರಾಮಾಗಿ ಟೈಮ್ ಅಲ್ಲಿ. ಬನ್ನಿ ಸ್ನೇಹಿತರೆ, ಈ ಜಾಗದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಮಿಸ್ಟರ್ ಗಣೇಶ್ ಅವರು ಕೊಡ್ತಾರೆ. ಬನ್ನಿ ಗಣೇಶ್.
ಕೋಟೆ ಹತ್ತಿದ ತಕ್ಷಣ ನಮಗೆ ಎರಡು ದೇವಸ್ಥಾನ ಕಾಣುತ್ತೆ. ಹತ್ತಿದ ತಕ್ಷಣ ಒಂದು ದೊಡ್ಡ ದೇವಸ್ಥಾನ, ಹಾಗೆ ಗುಡ್ಡ ಹತ್ಕೊಂಡ ಮೇಲೆ ಒಂದು ಚಿಕ್ಕ ಗುಡಿ. ಸೊ ಈ ದೊಡ್ಡ ದೇವಸ್ಥಾನದ ಹೆಸರು ಕಾಶಿ ವಿಶ್ವನಾಥ ದೇವಸ್ಥಾನ ಆ್ಯಂಡ್ ಮೇಲ್ಗಡೆ ಚಿಕ್ಕ ಗುಡಿ ಹೆಸರು ಲಕ್ಷ್ಮೀನಾರಾಯಣ ದೇಗುಲ.
ಚಳಿಗಿಬ್ರು ಬೆಳಗಾಗ್ಬಿಟ್ಟಿದೀವಿ ಅನ್ಸುತ್ತೆ. ಸೊ ಎನಿವೆ, ನಾವು ಇವಾಗ ಒಂದು ಬ್ಯೂಟಿಫುಲ್ ವ್ಯೂ ನೋಡ್ತಾ ನಿಂತಿದ್ದೀವಿ. ಆ ವ್ಯೂ ನೀವು ನೋಡಲೇಬೇಕು. I don't know ವಿಡಿಯೋಲಿ ಹೇಗೆ ಬರುತ್ತೆ ಅಂತ, ಬಟ್ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಗುಡ್ಡ ಹತ್ಕೊಂಡು ಹೋದ್ಮೇಲೆ ನಮಗೊಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ವ್ಯೂ ಸಿಗುತ್ತೆ. ಆ ದೊಡ್ಡ ದೇವಸ್ಥಾನ ಅಂದರೆ ಕಾಶಿ ವಿಶ್ವನಾಥ ದೇವಸ್ಥಾನದ ವ್ಯೂ. ಆ್ಯಂಡ್ ಇಲ್ಲಿ ಕಾಣಿಸ್ತಾ ಇರೋ ದೇವರು ಲಕ್ಷ್ಮೀನಾರಾಯಣ ದೇವರು.
ಬಾಬು.
ನಿಜ ಹೇಳಬೇಕು ಅಂದರೆ ಪ್ಲೇಸ್ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾನು ಹೋಗುವಾಗ ಯಾವುದೋ ಮಾಮೂಲಿ ಕೋಟೆ ಅಂತ ಅಂದ್ಕೊಂಡೆ. ಈ ವೆದರ್ಗೆ ತುಂಬಾ ಚೆನ್ನಾಗಿರೋ ವ್ಯೂ ಸಿಕ್ತು. ಸ್ವಲ್ಪ ಹೊತ್ತು ಗುಡ್ಡದ ಮೇಲೆ ಟೈಮ್ ಸ್ಪೆಂಡ್ ಮಾಡಿ ನಾವು ಹಾಗೆ ಕೆಳಗೆ ಇಳ್ಕೊಂಡು ಅಲ್ಲಿ ಕಾಣಿಸ್ತಿರೋ ಪ್ಲೇಸ್ಗೆ ನಡ್ಕೊಂಡು ಹೋದ್ವಿ.
Yes, so actually mic work ಆಗ್ತಿಲ್ಲ, ಯಾಕಂದರೆ ನಮ್ಮ ಯಜಮಾನ್ರ ಫೋನಲ್ಲಿ ಚಾರ್ಜ್ ಇಲ್ಲ. ಅವ್ರ ಫೋನಿಗೆ ಕನೆಕ್ಟ್ ಮಾಡಿದ್ದೆ, ನಂದಕ್ಕೆ ಆಗ್ತಿಲ್ಲ ಅಂತ. ಸೊ ಎಷ್ಟು ಚೆನ್ನಾಗಿದೆ. ಸೊ ಅಲ್ಲಿ ಮೇಲ್ಗಡೆ ದೇವಸ್ಥಾನ ನೋಡಿಕೊಂಡು ಈ ಕಡೆ ಬಂದಿದ್ದೀವಿ ನಾವು. ಇಲ್ಲಿ ಏನಿರುತ್ತೆ ಗೊತ್ತಿಲ್ಲ, ನೋಡೋಣ. ನೀವು ನೋಡ್ತಾ ಇರೋ ಪ್ಲೇಸಲ್ಲಿ ತುಂಬ ಜಾರಿಕೆ ಇದೆ. ನಾವು ನೋಡ್ದಂಗೆ ಒಂದು ಇಬ್ರು ಮೂರು ಜನ ಜಾರಿ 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 ಬಿದ್ದೋಗ್ಬಿಟ್ರು.
ನಾವು ಈ ಕಡೆ ಡಿವಿಯೇಷನ್ ಇಂದ ಬಂದಿದ್ದೀವಿ.
ಸೊ ನಾವು ಹಿಂಗೆ ಬಂದ್ವಿ. ಇಲ್ಲೊಂದು ಚಿಕ್ಕ ಮಂಟಪ ಥರ ಇದೆ.
ಮಂಟಪ ಅಲ್ಲ, ಇದು ಅರಮನೆ ಆಗಿತ್ತು ಫಸ್ಟ್.
ಹೌದಾ?
ಕವಲೇದುರ್ಗದ ಬಗ್ಗೆ ಒಂದು ಶಾರ್ಟಾಗಿ ಒಂದು ಸ್ಟೋರಿ ಹೇಳಬೇಕಂದ್ರೆ, ಆ್ಯಕ್ಚುಲಿ ಕವಲೇದುರ್ಗ ಇರೋದು ತೀರ್ಥಹಳ್ಳಿ ತಾಲೂಕಿನಿಂದ ಒಂದು 18 ಕಿಲೋಮೀಟ್ರ್ ಆಗುತ್ತೆ ಮತ್ತು ಶಿವಮೊಗ್ಗದಿಂದ ಸುಮಾರು 40 ಕಿಲೋಮೀಟ್ರ್ ದೂರದಲ್ಲಿದೆ. ಈ ಕೋಟೆಯನ್ನು 9ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ನಂತರ 14ನೇ ಶತಮಾನದಲ್ಲಿ ಚೆಲುವರಂಗಪ್ಪನ ಅವರು ನವೀಕರಿಸಿದರು. ಆ್ಯಂಡ್ ಇದು ವಿಜಯನಗರ ಅರಸರ ಸಾಮಂತರಾಗಿದ್ದು, ಅದರ ಪತನದ ನಂತರ ಕೆಳದಿ ನಾಯಕರ ಭದ್ರಕೋಟೆ ಆಯಿತು. ವೆಂಕಟಪ್ಪ ನಾಯಕರು ಇಲ್ಲಿ ಬಂದು ಅರಮನೆಯನ್ನು ಕಟ್ಟಿ ಅದನ್ನು ಒಂದು ಅಗ್ರಹಾರವನ್ನಾಗಿಸಿದರು. ಒಂದೊಂದು ಪ್ಲೇಸ್ಗೂ ಎಷ್ಟು ಬ್ಯೂಟಿಫುಲ್ ಆಗಿರೋಂಥ ಇತಿಹಾಸ ಇರುತ್ತೆ ಅಲ್ವಾ? ಸೊ ಇದಾಗಿತ್ತು ಕವಲೇದುರ್ಗದೊಂದು ಸಣ್ಣ ಇತಿಹಾಸದ ಕತೆ. ಆ್ಯಂಡ್ ನಮಗಂತೂ ಈ ಜಾಗ ತುಂಬಾ ಇಷ್ಟ ಆಗಿತ್ತು. ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾನು ಮತ್ತು ಗಣಿ ಇಲ್ಲಿ.
ಸುಮ್ಮನೆ ಎಲ್ಲ ಜನಗಳು ಸುಮ್ಮನೆ ಹೋಗ್ತಿದ್ರೆ ಇವರು ಈ ಥರ.
ಸೊ ಹಾಗೆ ದೇವಸ್ಥಾನದಿಂದ ನಡ್ಕೊಂಡು ಬಂದರೆ ಇದೊಂದು ಲೊಕೇಶನ್. ಈ ಸ್ಪಾಟಲ್ಲಿ ಫೋಟೋಸ್ ಚೆನ್ನಾಗಿ ಬಂತು. ಒಂದೆರಡು ಫೋಟೋಸ್ ತೊಗೊಂಡಿದ್ದೀನಿ, ಅದನ್ನ ಸೈಡಲ್ಲಿ ಹಾಕ್ತೀನಿ, ಚೆನ್ನಾಗಿ. ನಾನು ಜಾರ್ ಬಿದ್ದೆ, ಹೆಂಗ್ ಸರ್ರಗ್ ಬಿದ್ದೆ ಅಂದರೆ ಆ ಬಂಡೆಯಿಂದ
ಚಪ್ಪಲಿ ಇಲ್ಲಿ ಬಿದ್ದಿ.
ನಾನು ಒಂದು ಸ್ಲಿಪ್ಪರ್ ಹಾಕೊಂಡು.
ದೇವಸ್ಥಾನದ್ದು. ಸೊ ಅದು ಇದೇ ದೇವಸ್ಥಾನ. ಇಲ್ಲಿಂದ ಆ ದೇವಸ್ಥಾನದ ವ್ಯೂ ಕಾಣಿಸ್ತಿದೆ. ಆ ಬೆಟ್ಟ ಹತ್ಕೊಂಡು ಹೋದ್ವಿ ನಾವು. ಆರ್ಟಿಫಿಷಿಯಲ್ ತರ ಕಾಣಿಸ್ತಾ ಇದೆ, ಬಟ್ ಅದು ನಿಜವಾದ ಬೆಟ್ಟ. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿಗೆ ಬಂದ್ವಿ. ಯಾವ ದೇವ್ರದ್ದು ಅಂತ ನಮ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಇದು ಯಾವ ದೇವ್ರ ದೇವಸ್ಥಾನ ಅಂತ. ಬಟ್ ಚೆನ್ನಾಗಿದೆ, ನೀಟಾಗಿ ಇಟ್ಟಿದ್ದಾರೆ. ಕೆಲವ್ರು ಅಲ್ಲಲ್ಲೇ ಪ್ಲಾಸ್ಟಿಕ್ನ ಹಾಕಿದ್ದಾರೆ, ಬಟ್ ಅವಾಯ್ಡ್ that.
ನಿಮಗೆ ಯಾವ ದೇವಸ್ಥಾನ ಅಂತ ಗೊತ್ತಿದ್ರೆ, ಈ ಪ್ರದೇಶದ ಬಗ್ಗೆ ತುಂಬ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ.
ಬಿದ್ದು ಏಟಾಗಿ ನಂಗೆ ನೋವ್ತಾ ಇದೆ ಗೈಸ್. ವ್ಯೂ ಪಾಯಿಂಟ್.
ಸೊ ನೋಡಿ, ಜನಗಳು ಹೆಂಗೆ ಇಳಿತಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಕವಲೇದುರ್ಗ. ಸೊ ಇದನ್ನ ಗಿರಿದುರ್ಗ ಅಂತಲೂ ಕರೀತಾರೆ.
ಹೌದು, ಅರೆ ಬೀಳ್ಬೇಡ್ರಿ ಬಂದ್ರೆ. ಎಲ್ಲಿವರೆಗೂ ಹೋಗುತ್ತೆ ನೋಡ್ಬೇಕಣ. ಲಪಕ್ ಅಂತ ಹಾಕೊಂಡ್ಬಿಡ್ತೀನಿ.
ಹಿಂಗೆ ಇಟ್ಕೊಂಡು ಕುತ್ಕೊಂಡಿದ್ದಾರೆ.
ತಣ್ಣಗಾಗ್ಲಿ ಅಂತ ಕುತ್ಕೊಂಡಿದೀವಿ. ಚೆನ್ನಾಗಿದೆ ಅಂದ್ರೆ ನೇಚರ್ ನೋಡ್ತಾ ನೋಡ್ತಾ ಹಂಗೆ ಕಳ್ದೋಗ್ಬಿಡ್ತೀವಿ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
बैठो करना क्या?
ಒಂದು ಬೇಕು ಉಪ್ಪು ಖಾರ ಬೇಡ ಕಣೋ, ಅದು ನೋಡ್ರೆ ನಂಗೆ ಖಾರ ಖಾರ ಅನ್ಸ್ತಾ ಇದೆ.
ಬೇಡ, ಸ್ವಲ್ಪ.
ಈ ಮಳೆಯಲ್ಲಿ, ಈ ವೆದರಲ್ಲಿ ಬಿಸಿ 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 ಜೋಳ ತಿನ್ನಕ್ಕೆ ಹೇಗಿದೆ ಪೊಲೀಸ್ ಆಫೀಸರ್? ಸಖತ್ತಾಗಿದೆ. ಓ ಮೈ ಗಾಡ್, ಎಷ್ಟು ಮಳೆ ನೋಡಿ ಗಾಯ್ಸ್.
ನೆಕ್ಸ್ಟ್ ನಾವು ಹೊರಟಿದ್ದು ಕವಿಶೈಲ, ಅಂದರೆ ಕುವೆಂಪು ಅವರ ಮನೆಗೆ. ಅಲ್ಲಿಗೆ ಹೋಗ್ಬೇಕಂದ್ರೆ ನಾವು ವಾಪಸ್ ತೀರ್ಥಹಳ್ಳಿಗೆ ಬಂದು ಅಲ್ಲಿಂದನೇ ಹೋಗಬೇಕು. ಸೊ ತೀರ್ಥಹಳ್ಳಿಲಿ ಒಂದು ಸ್ಟಾಪ್.
ತೀರ್ಥಹಳ್ಳಿಯ the most famous bakery SB ಬೇಕರಿಗೆ ಬಂದಿದ್ದೀವಿ. ಬನ್ನಿ, ಅಲ್ಲಿ ಬಿಸಿ ಬಿಸಿ ಪಫ್ ಸಿಗುತ್ತೆ, ತಿನ್ನೋಣ ಈ ವೆದರಲ್ಲಿ.
ಕ್ರೀಮ್ ಬನ್.
ಕ್ರೀಮ್ ಬನ್, ನಮ್ಮ ರಾಜ ಫೇವ್ರೆಟ್ ಕ್ರೀಮ್ ಬನ್ ಸಿಗುತ್ತೆ.
ರಾಜ ಯಾರಂತ ಗೊತ್ತಲ್ಲ, ನಮ್ಮ ಬ್ಲಾಗಲ್ಲಿ ಇರ್ತಾರೆ ಯಾವಾಗಲೂ.
ಹೌದು. ಸೊ ಇಲ್ಲಿ ಬಂದು ತಿನ್ನೋಣ, ಬಿಸಿ ಬಿಸಿ ಇರುತ್ತೆ, ಟೇಸ್ಟ್ ಮಾಡೋಣ. ಪನ್ನೀರ್ ಪಫ್, ಅವ್ರ ಕೈಲಿರೋದು ವೆಜ್ ಪಫ್. ಸೊ ಬೇಕರಿಯಿಂದ ತಗೊಂಡಿದ್ದೀವಿ ಇವಾಗ. ಬೇಕರಿ ಪಫ್ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡ್ತೀನಿ ಈಗ ನೋಡೋಣ.
ಕವಲೇದುರ್ಗ ಮುಗಿಸ್ಕೊಂಡು ತೀರ್ಥಹಳ್ಳಿಲಿ ಒಂದು ಸ್ಟಾಪ್ ಕೊಟ್ಟು ಸ್ನ್ಯಾಕ್ಸ್ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಕವಿಶೈಲಕ್ಕೆ ಹೋದ್ವಿ. ಅನ್ಫಾರ್ಚುನೇಟ್ಲಿ ನಾವು ಹೋಗೋ ದಾರಿಲಿ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು. ಲಕ್ಕಿಲಿ ಯಾರಿಗೂ ಏನೂ ಆಗಿರಲಿಲ್ಲ.
ಯೂಟ್ಯೂಬ್ಗಾ ಅಥವಾ
ಪ್ರತಿ ಬಾರಿ ಕುವೆಂಪು ಅವರ ಮನೆಗೆ ಬರೋದು ಅಂದ್ರೇ ಏನೋ ಒಂಥರ ಖುಷಿ ಆಗುತ್ತೆ. ಪೀಸ್ಫುಲ್ ಆಗಿರುವಂಥ ಜಾಗ ಇದು. ನೋ ವಂಡರ್ ಅವ್ರು ಯಾಕೆ ಅಷ್ಟು ಒಳ್ಳೊಳ್ಳೆ ಕವಿತೆಗಳನ್ನ ಬರೆದಿದ್ದಾರೆ, ಯಾಕಂದರೆ ಅವರು ಇಂಥ ಪರಿಸರದ ಮಧ್ಯೆ ಇರೋದಕ್ಕೆ ಒನ್ ಆಫ್ the reason ಅಂತಲೇ ಅನಿಸುತ್ತೆ.
ಕವಿಶೈಲಕ್ಕೆ ಎಂಟರ್ ಆಗ್ತಿದ್ದೀವಿ. ಸೊ ನಾವು ಕುವೆಂಪು ಮನೆಯಿಂದ ಜಸ್ಟ್ 1 kilometre, 500 metres, 1 kilometres ಆಗುತ್ತೆ ಅಷ್ಟೇ ಇದು. ಸೊ ನಾವು ಇವಾಗ ಕವಿಶೈಲಾಗೆ ಬಂದಿದ್ದೀವಿ. ಕವಿಶೈಲ ಅಂದರೆ ಕುವೆಂಪು ಅವರ ಸ್ಮಾರಕ. ಅವ್ರ ಮನೆಗೆ ಹೋದ್ವಿ. ಕುವೆಂಪು ಅವ್ರ ಮನೇಲಿ ತುಂಬ ಜನ ಇದ್ದರು, ಊಟಕ್ಕೆ ಕರೆದಿದ್ರು, ಹೋಗೋಣ ಹೋಗಿದ್ವಿ, ಜನ ಇದ್ರಲ್ಲ ಅಂತ ವಾಪಸ್ ಬಂದ್ವಿ. ಸೊ ಕವಿಶೈಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಬಂದಿದ್ದೀವಿ. ನಾವು ಆಲ್ರೆಡಿ ಬಂದಿದ್ದೀವಿ ಈ ಪ್ಲೇಸಸ್ಗೆ. ಅವಾಗ ಜನನೇ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ದರು, ತುಂಬ ಚೆನ್ನಾಗಿತ್ತು ಆವಾಗ. ಬಟ್ ಇವಾಗ ಜನ ಜಾಸ್ತಿ ಇದ್ದಾರೆ. ನೋಡೋಣ ಅಲ್ಲಿ ಬಂಡೆ ಮೇಲೆಲ್ಲ ಎಷ್ಟು ಜನ ಇರ್ತಾರೆ ನೋಡಬೇಕು. ಬಟ್ ಇದು ತುಂಬಾ ಪೀಸ್ಫುಲ್ ಆಗಿರೋ ಜಾಗ. ಒಂದು ಒಳ್ಳೆ ಈವ್ನಿಂಗ್ ಸನ್ಸೆಟ್ ಟೈಮಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚೆನ್ನಾಗಿದೆ. ಇಲ್ಲೋ ಈ ಊರಲ್ಲಂತೂ ಮಳೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಬರುತ್ತೆ ಗೈಸ್, ಹೋಗಿರುತ್ತೆ ಬರುತ್ತೆ, ಹೋಗಿರುತ್ತೆ ಬರುತ್ತೆ. ಹಾ ಹಾ, ಎಷ್ಟು ಪೀಸ್ಫುಲ್ ಆಗಿದೆ. ಒಳಗಡೆ ತೋರಿಸ್ತೀವಿ ಬನ್ನಿ ಬನ್ನಿ ಒಳಗೆ ಹೋಗೋಣ, ಎಷ್ಟು ಚೆನ್ನಾಗಿರುತ್ತೆ ಅಂತ ತೋರಿಸ್ತೀನಿ. ಗ್ರೀನ್ ಮ್ಯಾಟ್ ಹಾಸಿರೋ ಥರ ಇರುತ್ತೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ನೋಡು ಅಲ್ವಾ? ಶ್ರೀಕೃಷ್ಣ. ಇದೇ ಕವಿ ಅವರ ಸಮಾಧಿ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಸಮಾಧಿ. ಅಬ್ಬಬ್ಬಾ, ಬರುತ್ತೆ.
ಕವಿಶೈಲಲ್ಲಿ ತುಂಬ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಜಾಸ್ತಿ ಇದ್ದಿದ್ದರಿಂದ ಆಗಲಿಲ್ಲ. ಬಟ್ ಇದೊಂದು ತುಂಬಾ ಪೀಸ್ಫುಲ್ ಆಗಿರೋ ಜಾಗ. ಈ ಬಂಡೆ ಮೇಲೆ ಸನ್ಸೆಟ್ ಟೈಮಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಡೀಪ್ ಕಾನ್ವರ್ಸೇಷನ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುವಂಥ ಜಾಗ ಇದು. ಯಾರ್ಯಾರಿನ್ನ ಬಂದಿಲ್ಲ, ಮಿಸ್ ಮಾಡದೆ ದಯವಿಟ್ಟು ಹತ್ತಿರ ಇರೋರು ದೂರ ಇರೋರು ಎಲ್ಲರೂ ಬಂದು ಹೋಗಿ. ಜೊತೆಗೆ ಈ ದಿನದ ಬ್ಯೂಟಿಫುಲ್ ವ್ಲಾಗ್ ಕೂಡ ಎಂಡ್ ಮಾಡುವಂಥ ಟೈಮ್ ಬಂತು. ವಿಡಿಯೋ ಇಷ್ಟ ಆಗಿದ್ದರೆ hit like, share, comment and subscribe. Miss ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಿದ್ದೀರಾ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕನ್ನಡತಿನ ಬೆಳೆಸಿ ಅಂತ ಹೇಳ್ತಾ thank you everyone.